ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾ ವಂದನ. ಇಂದಿನ ವಿಡಿಯೋದ ಟಾಪಿಕ್ ಕರ್ಮ, ಕರ್ಮ ಹಾಗೂ ಕರ್ಮದ ನಿಯಮಗಳು. ನಮ್ಮ ಸುತ್ತಮುತ್ತಲೂ ನಡೆಯುವಂತಹ ಪ್ರತಿ ಪ್ರಕ್ರಿಯೆಗಳು ಕರ್ಮದ ಎಂಬಂತಹ ಮೂಲ ತತ್ವದ ಮೇಲೆ ಆಧಾರಿತವಾಗಿದೆ. ಇದಕ್ಕೆ ಇಡೀ ಪ್ರಕೃತಿ ತಲೆಬಾಗುತ್ತೆ. ಹಾಗೆಯೇ ಪ್ರತಿಯೊಂದು ಜೀವರಾಶಿ, ಪ್ರತಿಯೊಂದು ಮನುಷ್ಯ ಕೂಡ ಅದನ್ನು ಪಾಲನೆ ಮಾಡಿದಾಗ ಜೀವನ ಸುಗಮ ಆಗುತ್ತೆ. ಈಗ ಕರ್ಮಗಳು ಅಂದರೆ ಏನು, ಅದರಲ್ಲಿ ಯಾವ ರೀತಿಯ ವಿಧಗಳಿದೆ, ಅದು ಹೇಗೆ ಕ್ರಿಯೇಟ್ ಆಗುತ್ತೆ, ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡ್ಕೊಳ್ಳೋಣ. ಮುಂದೆ ಕರ್ಮಗಳ ಸ್ಥಿತಿಗಳು, ಯಾವ ರೀತಿಯ ಕರ್ಮಗಳು ಕ್ರಿಯೇಟ್ ಆಗುತ್ತೆ, ಹಾಗೆ ಕರ್ಮಗಳನ್ನು ಮಾಡಿದಾಗ ಮುಂದಕ್ಕೆ ಯಾವ ರೀತಿಯ ಗುಣಕ್ಕೆ ಅದು ಮಾರ್ಪಡಿಸುತ್ತೆ, ಅದರ ಬಗ್ಗೆ ಒಂದೆರಡು ಮಾತಾಡೋಣ. ಉದಾಹರಣೆ ಮೂಲಕ ಹೇಳ್ತೇನೆ. ನಾನು ಒಂದು ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ತೇನೆ, ಶ್ರದ್ಧಾ ಭಕ್ತಿಯಿಂದ, ಹಾಗೆಯೇ ಯಾವುದೇ ತಪ್ಪಿಲ್ಲದೆ, ಮನಸ್ಸಿನಲ್ಲಿ ಯಾವುದೇ ರೀತಿಯ ಕೆಟ್ಟ ಆಲೋಚನೆ ಇಲ್ಲದೆ ನನ್ನ ಸಂಪೂರ್ಣ ಶ್ರಮವನ್ನು ಹಾಕಿ ಆ ಕೆಲಸವನ್ನು ಮಾಡಿ ಅದರಿಂದ ಬರುವ ಫಲದ ಅಪೇಕ್ಷೆಯನ್ನು ಕೂಡ ನಾನು ಇಟ್ಕೊಳ್ಳದೆ ಅದನ್ನು ಸಂಪೂರ್ಣವಾಗಿ ದೇವರಿಗೆ ಸಮರ್ಪಣೆ ಮಾಡ್ಬೋದು, ಅಥವಾ ಯಾವುದೇ ರೀತಿ ಇಚ್ಛೆ ಇಲ್ಲದೆ ಆ ಕ್ರಮವನ್ನು, ಆ ಕೆಲಸವನ್ನು ಶ್ರದ್ಧಾಪೂರ್ವಕವಾಗಿ ನಾನು ಯಾವಾಗ ಮಾಡ್ತೇನೋ ಅದನ್ನು ಅಕರ್ಮ ಅಂತ ಕರಿತೇವೆ. ಈ ಅಕರ್ಮದಿಂದ ಕ್ರಿಯೇಟ್ ಆಗುವಂತಹ ಗುಣ ಅದನ್ನು ಸತ್ವಗುಣ ಅಂತ ಹೇಳ್ತೇವೆ. ಎರಡನೇ ವಿಧ, ಒಂದು ಕೆಲಸವನ್ನು ಮಾಡುವಂಥದ್ದು, ಆ ಕೆಲಸವನ್ನು ಶ್ರದ್ಧಾಪೂರ್ವಕವಾಗಿ ಶ್ರಮವನ್ನು ಹಾಕಿಕೊಂಡು ನ್ಯಾಯಯುತವಾಗಿ ಮಾಡುವಂಥದ್ದು, ಹಾಗೆಯೇ ಅದರ ಮುನ್ ಜೊತೆಗೆ ಅದರಲ್ಲಿ ಒಂದು ಉದ್ದೇಶ ಇಟ್ಕೊಂಡು, ಅಂದರೆ ಇಂತಹ ಕೆಲಸ ಮಾಡಿದ್ದೇನೆ, ಇಷ್ಟು ಲಾಭ ತನಗೆ ಬರಬೇಕು ಅಂತ ಹೇಳುವಂಥದ್ದು. ಈ ಥರದ ಕೆಲಸ, ಈ ಥರದ ಸ್ಥಿತಿಯನ್ನು ನಾವು ಕರ್ಮ ಅಂತ ಹೇಳ್ತೇವೆ. ಇಲ್ಲಿ ಒಂದು ಉದ್ದೇಶ, ನನಗೊಂದು ಇಚ್ಛೆ ಇದೆ, ಆಸೆ ಇದೆ, ಈ ರೀತಿಯ ರಿಟರ್ನ್ ನನಗೆ ಬರಬೇಕು ಅಂತ ಹೇಳುವಂಥದ್ದು. ಸೊ ಇದನ್ನು ಕರ್ಮ ಅಂತ ಹೇಳ್ತೇವೆ. ಇಲ್ಲಿ ಕ್ರಿಯೇಟ್ ಆಗುವಂತಹ ಗುಣ ರಜೋಗುಣ. ಹಾಗೆ ಮೂರನೇದಾಗಿ ಮಾಡುವಂತಹ ಸ್ಥಿತಿ ಅಂದರೆ ಮಾಡುವ ಕೆಲಸದಲ್ಲಿ ಅನ್ಯಾಯವನ್ನು ಮಾಡೋದು, ಬೇರೆಯವರಿಗೆ ತೊಂದರೆಯಾಗುವ ಉದ್ದೇಶ ಇಟ್ಟುಕೊಂಡೇ ಮಾಡುವಂಥದ್ದು, ದುರುದ್ದೇಶದಿಂದಲೇ ಮಾಡುವಂತಹ ಕೆಲಸಗಳು. ಆ ವಂಚನೆ ಇರ್ಬೋದು, ಬೇರೆಯವರ ಆಸ್ತಿಯನ್ನು ತಮ್ಮದು ಮಾಡಿಕೊಳ್ಳುವಂತಹ ಪ್ರಕ್ರಿಯೆ ಇರ್ಬೋದು, ಅಥವಾ ಬೇರೆಯವರ ಸಂತೋಷವನ್ನು ಕಿತ್ತುಕೊಳ್ಳುವಂತಹ ಒಂದು ದುರುದ್ದೇಶ ಇರ್ಬೋದು. ಈ ರೀತಿಯ ಕೆಟ್ಟ ಉದ್ದೇಶ ಹಿಡ್ಕೊಂಡು ಯಾವುದು ಕೆಲಸ ಆಗುತ್ತಾ ಅಲ್ಲಿ ಮುಂದೆ ಕ್ರಿಯೇಟ್ ಆಗುವಂಥದ್ದು ವಿಕರ್ಮ. ಸೊ ವಿಕರ್ಮದಿಂದ ಕ್ರಿಯೇಟ್ ಆಗುವಂತಹ ಗುಣ ತಮೋಗುಣ. ಸೊ ನಾವು ಮೂರು ವಿಧದ ರೀತಿಯಲ್ಲಿ ಕರ್ಮವನ್ನು ಬೇರೆ ಬೇರೆ ರೀತಿಯಲ್ಲಿ ನೋಡಿದೆವು. ಒಂದು ಅಕರ್ಮ, ಎರಡನೇದು ಕರ್ಮ, ಮೂರನೇದು ವಿಕರ್ಮ. ಅಕರ್ಮದಲ್ಲಿ ಪರಿಶುದ್ಧವಾದ ಭಾವನೆ ಇರುತ್ತೆ, ಅಲ್ಲಿ ಕ್ರಿಯೇಟ್ ಆಗುವಂತಹ ಗುಣ ಸತ್ವಗುಣ. ಎರಡನೇದು ಉದ್ದೇಶ ಇಟ್ಕೊಂಡು ಮಾಡುವಂತಹ ಕೆಲಸ, ಇಲ್ಲಿ ರಜೋಗುಣ. ಹಾಗೆ ಮೂರನೇದು ದುರುದ್ದೇಶ ಹಿಡ್ಕೊಂಡು ಮಾಡುವಂಥದ್ದು, ಇದು ತಮೋಗುಣ ಆಗುತ್ತೆ. ಸೊ ಈ ಮೂರು ಗುಣಗಳು ಸತ್ವಗುಣ, ರಜೋಗುಣ ಹಾಗೂ ತಮೋಗುಣ, ಇದನ್ನು ತ್ರಿಗುಣ ಅಂತ ಕರಿತೇವೆ.
ಈ ಭೂಮಿಯಲ್ಲಿರುವಂಥ ಪ್ರತಿಯೊಂದು ಮನುಷ್ಯನಲ್ಲಿ ಈ ಇಲ್ಲಿ ಇರುವಂತಹ ಮೂರು ಗುಣದಲ್ಲಿ ಯಾವುದಾದ್ರು ಒಂದು ಗುಣ, ಯಾವ ಗುಣ ನಮ್ಮಲ್ಲಿದೆ, ಇದರ ಬಗ್ಗೆ ನಾವು ಪ್ರತಿದಿನ ಪರಿಶೀಲನೆ ಮಾಡಿ, ಅಕಸ್ಮಾತ್ ತಮೋಗುಣದಲ್ಲಿದ್ದರೆ ನಮ್ಮನ್ನು ಇಂಪ್ರೂವ್ಮೆಂಟ್ ಮಾಡಿಕೊಳ್ಳುವಂತಹ ಕೆಲಸವನ್ನು ನಾವು ಮಾಡಿಕೊಳ್ಬೇಕು. ಹಾಗೆಯೇ ರಜೋಗುಣದಲ್ಲಿಂದಲೂ ನಾವು ಮೇಲಕ್ಕೆ ಬರುವಂತಹ ಪ್ರಯತ್ನವನ್ನು ಮಾಡಬೇಕು, ಸತ್ವಗುಣಕ್ಕೆ ಬರುವಂತಹ ಪ್ರಯತ್ನ ಮಾಡಬೇಕು. ಅಂದರೆ ಮೂರು ಗುಣದಲ್ಲಿ ಟಾಪ್ ಮೋಸ್ಟ್ನಲ್ಲಿರುವಂಥದ್ದು, ಹೆಚ್ಚು ಪರ್ಸೆಂಟೇಜ್, ಹೆಚ್ಚು ಮಾರ್ಕ್ಸ್ ಇರುವಂಥದ್ದು ಸತ್ವಗುಣ. ಪ್ರಕೃತಿಯ ಪ್ರಕಾರ ಪರಿಶುದ್ಧವಾದ ಗುಣ ಸತ್ವಗುಣ. ಆ ನಂತರ ಅದರ ನೆಕ್ಸ್ಟ್ ಲೆವೆಲಲ್ಲಿ ಬರುವಂಥದ್ದು ರಜೋಗುಣ, ಕೆಳಗೆ ಬರುವಂಥದ್ದು ತಮೋಗುಣ. ಸೊ ತಮೋಗುಣ ಅಂದರೆ ಅದರ ಗುಣಗಳು ಹೇಗೆ ಬರುತ್ತಂದರೆ, ಒಂದು ರೀತಿಯ ಆ ವ್ಯಕ್ತಿಯಲ್ಲಿ ಉದಾಸೀನ ಇರುತ್ತೆ, ಬೇಜವಾಬ್ದಾರಿ ಇರುತ್ತೆ, ಯಾವುದೇ ಒಂದು ನಿಯಮ ಪಾಲನೆ ಮಾಡದೆ ಬೇರೆಯವರಿಗೆ ಕಷ್ಟ ಆಗುತ್ತಾ ನೋವಾಗುತ್ತಾ ಅದನ್ನು ಆಲೋಚನೆ ಮಾಡದೆ ಮಾಡುವಂಥದ್ದು, ಇದೆಲ್ಲ ತಮೋಗುಣದಲ್ಲಿ ಬರುತ್ತೆ. ಸೊ ಈ ಪ್ರಕಾರವಾಗಿ ಈ ಮೂರು ಗುಣದ ಬೇಸಿಸ್ ಮೇಲೆ ವರ್ಣಗಳು ಕೂಡ ಡಿಸೈಡ್ ಆಗುತ್ತೆ. ಯಾವುದೇ ವ್ಯಕ್ತಿ ಮುಂದಕ್ಕೆ ಹುಟ್ಟುವಾಗ ಅವನು ಅಕಸ್ಮಾತ್ ಆ ಜೀವ, ಆ ಆತ್ಮ ಸತ್ವಗುಣದಲ್ಲಿದ್ದರೆ ಆ ವ್ಯಕ್ತಿ ಬ್ರಾಹ್ಮಣ ವಂಶದಲ್ಲಿ ಹುಟ್ಟುತ್ತೆ. ಹಾಗೆ ಪ್ರಕೃತಿ ಹೇಳುವಂಥದ್ದು ಆಧ್ಯಾತ್ಮಿಕ ಬೆಳವಣಿಗೆ. ಈಗ ಆಧ್ಯಾತ್ಮಿಕ ಬೆಳವಣಿಗೆ ಅಂದರೆ ಈ ಗುಣಗಳನ್ನು ನಮ್ಮಲ್ಲಿ ಯಾವ ಯಾವ ಗುಣ ಇದೆ ಅದನ್ನು ಗುರುತಿಸಿಕೊಂಡು ಕೆಳಗಿನ ಲೆವೆಲಿಂದ ಮೇಲಕ್ಕೆ ಬರುವಂತಹ ಒಂದು ಪ್ರಕ್ರಿಯೆ, ಇದನ್ನೇ ಆಧ್ಯಾತ್ಮಿಕ ಜರ್ನಿ ಅಂತ ಹೇಳ್ತೇವೆ. ನಮ್ಮಲ್ಲಿರುವಂತಹ ಅವಗುಣಗಳನ್ನು ತೆಗೆದು ಸತ್ವಗುಣ, ದೇವಗುಣವನ್ನು ನಾವು ಅಳವಡಿಸಿಕೊಳ್ಳುವಂಥದ್ದು. ಯಾವುದೇ ಉದ್ದೇಶ ಇಲ್ಲದೆ ಮನಸ್ಸಿನ ಭಾವನೆ ಕೂಡ ಪರಿಶುದ್ಧವಾಗಿ ಇಟ್ಟುಕೊಂಡು ಪ್ರತಿಯೊಂದು ಕೆಲಸವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡುವಂಥದ್ದು. ಹಾಗೆಯೇ ನಮಗೆ ದೇವರು ಈ ಪ್ರಕೃತಿ ಏನೆಲ್ಲ ಕೊಟ್ಟಿದ್ದಾನೋ ಈ ಸಂಪತ್ತನ್ನು ಗುರುತಿಸಿಕೊಂಡು ಅದನ್ನು ಒಪ್ಪಿಕೊಂಡು ಅದರಿಂದ ತೃಪ್ತಿ ಪಡ್ಕೊಳ್ಳುವಂಥದ್ದು ಸತ್ವಗುಣ. ಸೊ ಪ್ರತಿಯೊಂದು ಮನುಷ್ಯ ಈ ಪ್ರಕೃತಿಯೇ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು, ತನ್ನನ್ನು ಕೆಳಗಿನ ಸ್ಥಾನದಿಂದ ಮೇಲಕ್ಕೆ ತರುವಂತಹ ಪ್ರಯತ್ನ ಮಾಡಬೇಕು. ತಮೋಗುಣದಿಂದ ಸತ್ವಗುಣಕ್ಕೆ ಬರಬೇಕು, ಕೆಳಗಿನ ಲೆವೆಲಿಂದ ಬ್ರಾಹ್ಮಣ ಲೆವೆಲಿಗೆ ಬರಬೇಕು. ಈ ಪ್ರಕ್ರಿಯೆಯನ್ನು ಪ್ರಕೃತಿ ಸದಾ ಪ್ರೋತ್ಸಾಹ ಕೊಡುತ್ತೆ. ಯಾವಾಗ ಒಂದು ಒಬ್ಬ ವ್ಯಕ್ತಿ ತನ್ನ ಆಧ್ಯಾತ್ಮಿಕ ಬೆಳವಣಿಗೆಗೆ ಕೆಲಸ ಮಾಡ್ತಾನೋ ಆಗ ಪ್ರಕೃತಿ, ಇಡೀ ಪ್ರಪಂಚ, ಇಡೀ ಪ್ರಕೃತಿ ಅವನ ಬೆನ್ನ ಹಿಂದೆ ನಿಲ್ಲುತ್ತೆ, ಅವನನ್ನು ಪರಿಶುದ್ಧ ಮಾಡುವ ಆ ಪ್ರಕ್ರಿಯೆ ಪ್ರಕ್ರಿಯೆಯಲ್ಲಿ. ಉದಾಹರಣೆಗೆ ಒಬ್ಬ ವ್ಯಕ್ತಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಇಲ್ಲಾದರೆ ಈ ವಿಚಾರದಲ್ಲಿ ಇಮಿಡಿಯೇಟಾಗಿ ಅವನ ಜೀವನದಲ್ಲಿ ಅಂತಹ ಒಂದು ವ್ಯವಸ್ಥೆಯನ್ನು ಮಾಡುತ್ತೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಕರ್ಮಗಳು ಹೇಗೆ ಕ್ರಿಯೇಟ್ ಆಗುತ್ತೆ ಹಾಗೂ ಗೊತ್ತಿದ್ದು ಗೊತ್ತಿಲ್ಲದೆ ಕೆಲವೊಮ್ಮೆ ಕರ್ಮಗಳು ಕ್ರಿಯೇಟ್ ಆಗುತ್ತೆ, ಅದನ್ನು ಪ್ರತಿದಿನ ನಾವು ಹೇಗೆ ಕ್ಲಿಯರ್ ಮಾಡ್ಕೊಳ್ಬೋದು, ನಮ್ಮ ಕರ್ಮದ ಭಾರ, ಕರ್ಮದ ಬ್ಯಾಗೇಜನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು, ಇದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ.
ಅಲ್ಲಿಯವರೆಗೆ ಧನ್ಯವಾದಗಳು. ಹಾಗೆಯೇ ತಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಖಂಡಿತ ತಮ್ಮ ಪ್ರಿಯಜನರ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದ ಇನ್ಫಾರ್ಮೇಷನ್ ಇಂಟಿಮೇಷನ್ಗೋಸ್ಕರ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋವನ್ನು ಮುಕ್ತಾಯಗೊಳಿಸ್ತೇನೆ. ಹಾಗೆ ನನ್ನ ಎಲ್ಲ mentors ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋವನ್ನು ಮುಂದಿನ ವಿಡಿಯೋದ ಮೂಲಕ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shri Shakti, Jai Mahakali, Jai Shri Krishna. Shri Krishna ಅರ್ಪಣಮಸ್ತು. Thank you.